Shri ಗುರು ಬಸವಲಿಂಗಾಯ ನಮಃ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಎನಗೆ. ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಇವನಾರವ, ಇವನಾರವ, ಇವನಾರವನೆಂದೆನಿಸದಿರಯ್ಯ, ಇವನಮ್ಮವ, ಇವನಮ್ಮವ, ಇವನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಬಸವಾದಿ ಪ್ರಮಥರನ್ನ, ವಿಶ್ವದ ಎಲ್ಲ ದಾರ್ಶನಿಕರನ್ನ ಸ್ಮರಣೆ ಮಾಡಿಕೊಂಡು ಮಂಗಳೂರಿನಲ್ಲಿ, chikkamagaluriನಲ್ಲಿ 207ನೆಯ bhimakoregaon ವಿಜಯೋತ್ಸವ ಸ್ವಾಭಿಮಾನ ಮತ್ತು ಶೌರ್ಯದ ದಿನವನ್ನಾಗಿ ಆಚರಿಸುತ್ತಿರುವಂತಹ ಈ ಮಹತ್ವಪೂರ್ಣವಾದಂತಹ ಕಾರ್ಯಕ್ರಮದಲ್ಲಿ ಇದುವರೆಗೆ ಮಾತನಾಡಿದಂತಹ ನಮ್ಮ ಸಂಸದರಾಗಿರ್ಬೋದು, ಮತ್ತೆ ವೇದಿಕೆ ಮೇಲೆ ಬಹಳಷ್ಟು ಜನ ಕೂತಿದ್ದೀರಿ, ಅವ್ರ ಹೆಸರು ತಗೊಂಡ್ರೆ ಮತ್ತೆ ಒಂದು ಅರ್ಧ ಗಂಟೆ ಆಗ್ತದೆ. ನಮಗೆ ಹೆಂಗಾಗಿದೆ ಇವತ್ತಂತ ಕೇಳಿದ್ರೆ, ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನೋಡುವಂತ ಭಾಗ್ಯ ನಮಗೆ ಸಿಗಲಿಲ್ಲ, ಅವ್ರನ್ನ ನೋಡುವಂತ ಭಾಗ್ಯ ನಮಗೆ ಸಿಗಲಿಲ್ಲ. ಅವರ ಪಾತ್ರಧಾರಿನ ನೋಡಿ ಖುಷಿಯಾಗಿದ್ದೀವಿ ನಾವು. ಅವರ ಪಾತ್ರಧಾರಿನ ನೋಡಿ ಬಹಳ ಖುಷಿಯಾಗಿದೆ. ನಮ್ಮ ಅಥರ್ವನ ನೋಡಿ ನಮಗೆ ಆ ಧಾರಾವಾಹಿ ಒಳಗೆ ನೋಡಿದಾಗ ರೋಮಾಂಚನ ಅನಿಸ್ತದೆ, ಬಹಳ ಖುಷಿ ಅನಿಸ್ತದೆ. ಆ ಯಪ್ಪ ಪಟ್ಟಂತ ಕಷ್ಟ ನೋಡಿದ್ರೆ ನಮ್ಗೆ ಒಂದೊಂದ್ ಸಲ ಕಣ್ಣೀರ್ ಬರ್ತದೆ, ಒಂದೊಂದು ಸಲ ಹೆಂಗ ಆಗ್ತದಂದ್ರ ಆ ಟಿವಿನೇ ಒಡೆದ್ ಹಾಕ್ಬೇಕನ್ನಪ್ಪ ಅನ್ನಷ್ಟು ಶೌರ್ಯ ಬರ್ತದೆ ನಮಗೆ. ಯಾಕಂತ ಕೇಳಿದ್ರೆ ನಮ್ಮನ್ನ ಎಷ್ಟು ಶೋಷಣೆ ಮಾಡಿದ್ರು, ನಮ್ಮನ್ನ ಏನ್ ಅಧೋಗತಿಗೆ ತಂದ್ರಲ್ಲ ಅಂತ ಒಂದೊಂದು ಸಲ ಆ ತರ ಎಮೋಷನಲ್ ಆಗ್ಬಿಡ್ತೀವಿ ನಾವು. ಅಂತಹ ಪಾತ್ರವನ್ನು ಮಾಡಿದಂತಹ ನಮ್ಮ ಅಥರ್ವ ಈ ವೇದಿಕೆ ಮೇಲೆ ಬಂದಾಗ ನೀವೆಲ್ಲ ದಾರಿ ಉದ್ದಕ್ಕೂ ಅವನು ನೋಡಿದಾಗ ಎಷ್ಟು ಅಂಬೇಡ್ಕರ್ ನೋಡಿ ಖುಷಿ ಪಡ್ತಿದ್ರು, ಹಂಗೆ ನಮ್ಮ ಅಥರ್ವನ್ನ ನೋಡಿ ಖುಷಿ ಪಟ್ಟಿದ್ರಲ್ಲ, ಬಹಳ ಖುಷಿ ಅನಿಸ್ತದೆ, ಬಹಳ ಹೆಮ್ಮೆ ಅನಿಸ್ತದೆ. ಬಹುಶಃ ನನ್ನ ವೇಷಭೂಷಣ ನೋಡಿ ನೀವು ಅಂದಿರ್ಬೋದು, ಇಂಥದ್ರೊಳಗೆ ಈ ಸ್ವಾಮಿನ ಯಾಕೆ ಕರ್ಸ್ಯಾರಪ್ಪ, ಮತ್ತೆ ಅವರೇ ಬರೋದು, ಮತ್ತ ಮೂಢನಂಬಿಕೆ ಬಿತ್ತೋದು, ಇದು ಏನು ವಿಧಿ ಅಂತ ಅನ್ಬೋದು. ನಾನು ಸ್ವಾಮಿ ಆಗಿರೋದು ಸಮಾಜನ ಸುಲಿಲಿಕ್ಕಲ್ಲ, ಸಮಾಜದ ಮೇಲೆ ಕೂತ್ಕೊಂಡು ಸವಾರಿ ಮಾಡ್ಲಿಕ್ಕಲ್ಲ, ನಿಮ್ಮಲ್ಲಿ ಮೂಢನಂಬಿಕೆ ಬಿತ್ತಲಿಕ್ಕಲ್ಲ. ನಾನು ಸ್ವಾಮಿ ಆಗಿರೋದು ಎದಕ್ಕಂತ ಕೇಳಿದ್ರೆ ಬುದ್ಧ, ಬಸವ, ಅಂಬೇಡ್ಕರ್ ತತ್ವವನ್ನ ಬಿತ್ತಲಿಕ್ಕೆ ನಾನು ಸ್ವಾಮಿ ಆಗಿರೋದು, ಅವ್ರ ತತ್ವ ಬಿತ್ತಲಿಕ್ಕೆ ಸ್ವಾಮಿ ಆಗಿರೋದು. ನೀವೆಲ್ಲ ನಿಂತುಕೊಂಡು ಇಂತಹ ಒಂದು ಮಹತ್ವಪೂರ್ಣವಾದಂತಹ ಕಾರ್ಯಕ್ರಮ ಮಾಡ್ತೀರಂದ್ರೆ ವಿಜಯೋತ್ಸವ ಯಾರ್ದು ಅಂತ ಕೇಳಿದ್ರೆ ಭೀಮಾ ಕೋರೆಗಾಂವದ ಅಷ್ಟೇ ಅಲ್ಲ, ವಿಜಯೋತ್ಸವ ಬರೇ ಭೀಮಾ ಕೋರೆಗಾಂವದಲ್ಲ. ಇವತ್ತು ನಿಮ್ಮ ಉತ್ಸಾಹ ನೋಡಿದಾಗ ಮೂಲ ನಿವಾಸಿಗಳ ವಿಜಯೋತ್ಸವ ಇದು, ಮೂಲ ನಿವಾಸಿಗಳ ವಿಜಯೋತ್ಸವ ಅನಿಸ್ತದೆ ನನಗೆ. ನಾವು ಜಾಗೃತರಾಗಿದ್ದೀವಿ, ನಾವು ಸ್ವತಂತ್ರರಾಗಿದ್ದೀವಿ, ನಾವು ಸ್ವಾಭಿಮಾನಿಗಳಾಗಿದ್ದೀವಿ ಅನ್ನೋದಕ್ಕೆ ಈ ಒಂದು ಉತ್ಸವ ನಮಗೆ ಸಾಕ್ಷಿ ಆಗ್ತದೆ. ಅದು ಬಹಳ ಇತಿಹಾಸ. ನಮ್ಮ ಸಂಸದರು ಹೇಳಿದ್ರಲ್ಲ, ಎಂತ ಇತಿಹಾಸ ಅಂತ ಕೇಳಿದ್ರೆ ಬಹಳ ಜನ ಅದನ್ನ ಮುಚ್ಚಾಕಬೇಕು ಅಂತ ಪ್ರಯತ್ನ ಮಾಡಿದ್ರು. ಯಾಕಂತ ಕೇಳಿದ್ರೆ ಬರೀ 500 ಜನ 500 ಜನ ಶೂದ್ರರು 3000 ಸೈನ್ಯನ್ನ ಮೆಟ್ಟಿ ನಿಂತ್ರಲ್ಲ, ಇದನ್ನ ಕೇಳಿದ್ರು ಅಂದ್ರೆ ಮತ್ತೆ ಇವರು ಎದ್ದು ನಿಂತು ನಮ್ಮನ್ನು ಮೆಟ್ತಾರೆ ಅಂತ ಅದನ್ನು ಮುಚ್ಚಿ ಹಾಕಿದ್ರು. ಅದನ್ನು ಮುಚ್ಚಿ ಹಾಕುವಂತ ಪ್ರಯತ್ನ ಮಾಡಿದ್ರು. ಕೋರೆಗಾಂವ್ ವಿಜಯೋತ್ಸವವನ್ನು ಮುಚ್ಚಿ ಹಾಕುವಂತ ಪ್ರಯತ್ನ ಮಾಡಿದ್ರು. 100 ವರ್ಷಗಳಾದ್ರು. ಏನ್ ಉತ್ಸಾಹ ರೀ ನಮ್ದು. 500 ಜನ ಎಂತ ಪೌರುಷದಿಂದ ಮೆರೆದ್ರು ಅಂದ್ರೆ ಆ ಪೇಶ್ವೆ ಅವರಿಗೆ ಕೇಳ್ಕೊಂತಾರೆ, ನಮ್ಮನ್ನು ಕರ್ಕೊಳ್ರಿ, ನಾವೇನ್ ಕಮ್ಮಿ ಇಲ್ಲ, ಶೌರ್ಯದೊಳಗೆ ಶಕ್ತಿ ಒಳಗೆ ನಾವು ಬಲಿಷ್ಠರಿದ್ದೀವಿ, ನಮ್ಮನ್ನು ಕರ್ಕೊಂಡು ನೋಡ್ರಿ ಅಂತ ಅಂಗಲಾಚಿ ಬೇಡ್ಕೊಂತಾರೆ ಸಿದ್ಧನಾಥ ಹೋಗಿ. ಯಾರು? ಬಾಜಿರಾವನ ಮುಂದೆ. ಅವಾಗ ಅವ್ನು ಹೇಳ್ತಾನೆ, ಅವನು ನಿಮ್ಮನ್ನ ಇಲ್ಲಿ ಒಳಗೆ ಯಾರು ಬಿಟ್ಟಾರೆ ನೋಡ್ರಿ, ಎಷ್ಟು ಕ್ರೂರ ರೀತಿ ಇತ್ತು ಅಂದ್ರೆ, ನಿಮ್ ಜೊತೆ ಮಾತಾಡೋದಲ್ಲ, ನಿನ್ನನ್ನು ನನ್ನ ದರ್ಬಾರದೊಳಗೆ ಯಾರು ಬಿಟ್ಟಾರೆ ಅವ್ರಿಗೆ ಶಿಕ್ಷಾ ಮಾಡ್ರಿ ಅಂತ ಅವ್ರಿಗೆ ಶಿಕ್ಷಾ ಮಾಡೋದ್ರ ಮುಖಾಂತರ ತಿರಸ್ಕಾರ ಮಾಡ್ತಾರೆ. ಯಾರಿಗೆ ತಿರಸ್ಕಾರ ಯಾರಿಗೆ ಮಾಡ್ತಾರೆ ಅಂದ್ರ ಈ ಮೂಲ ನಿವಾಸಿಗಳಿಗೆ ತಿರಸ್ಕಾರ ಮಾಡ್ತಾರೆ. ಅದರ ಪ್ರತಿಯಾಗಿ ಅವರಿಗೆ ಉತ್ತರ ಕೊಡ್ತಾರೆ ಯಾರು? ಸಿದ್ಧನಾಥ್ ಅನ್ನುವಂಥವ್ರು ಸೈನ್ಯ ಕಟ್ಟಿ ಬರೇ 500 ಜನ ಕೂಡ್ಕೊಂಡು ಇಡೀ ಸೈನ್ಯವನ್ನೇ ಹಾಳು ಮಾಡ್ತಾರಲ್ಲ, ಇದು ಶೌರ್ಯ, ಇದು ಪೌರುಷ. ಮತ್ತೆ ಅಷ್ಟಿದ್ರೆ ನಮ್ಗ್ಯಾಕೆ ಆ ತಾಕತ್ತು ಬರೋಲ್ದು? ನಮ್ಗ್ಯಾಕೆ ಆ ತಾಕತ್ತು ಬರೋಲ್ದು ಅಂದ್ರೆ, ಒಂಟಿ ಮಗಳು ಮಗಳು ಮರಿ ಒಂಟಿ ಜೊತೆ ಸಾಕ್ತಿತ್ತಂತೆ, ಮರಿ ಒಂಟಿ ಜೊತೆ ಸಾಕ್ತಿತ್ತಂತೆ. ಮರಿ ಒಂಟಿ ಕೇಳ್ತಂತಮ್ಮ, ನಮ್ಗೆ ಇಷ್ಟೊಂದು ಉದ್ದೊಂದು ಕಾಲು ಯಾಕೆ ಕೊಟ್ಟಾನೆ ಭಗವಂತ ಅಂತ ಕೇಳ್ತಂತೆ. ತಾಯಿ ಹೇಳ್ತಂತೆ, ನಾವು ಮರುಭೂಮಿಯಲ್ಲಿ ನಡಿಬೇಕಲ್ಲ, ಅದಕ್ಕೆ ಬೇಗ ಕಾಲು ಕಿತ್ಕೊಳ್ಳಿಕ್ ಬರುವಂಗ ಉದ್ದುದ್ದ ಕಾಲು ಕೊಟ್ಟಿದ್ದಾನೆ. ನಮ್ಗೆ ಕಣ್ಣು ರೆಪ್ಪೆಗಳು ಯಾಕೆ ದೊಡ್ಡ ದೊಡ್ಡ ಕೊಟ್ಟಿದ್ದಾನೆ ಅಂತ ಕೇಳಿತು ಮರಿ ಒಂಟಿ. ಅವಾಗ ಆ ಒಂಟಿ ಹೇಳ್ತದೆ, ಇಲ್ಲಿ ಗಾಳಿಗೆಲ್ಲ ಮತ್ತೆ ಮರಳು ಬರ್ತದೆ, ಅದು ಬರಬಾರ್ದು ಅಂತ ಆಶ್ರಯಕ್ಕೆ, ಅದು ಬರಬಾರ್ದು ಅಂತ ರಕ್ಷಣೆಗೆ ದೊಡ್ಡ ದೊಡ್ಡ ನಮ್ಮ ಕಣ್ಣು ರೆಪ್ಪೆಗಳು ಕೊಟ್ಟಿದ್ದಾನೆ ಅಂತ. ಮರಿ ಒಂಟಿ ಕೇಳ್ತಂತೆ, ಇಷ್ಟೆಲ್ಲ ಇದ್ದು ನಾವ್ ಯಾಕೆ ಜೂದಾಗಿದ್ದೀವಮ್ಮ ಅಂತ ಕೇಳ್ತಂತೆ. ಅರ್ಥ ಆಯ್ತಾ ನಿಮ್ಗೆ? ನಮ್ಮಲ್ಲಿ ಶೌರ್ಯ ಇದೆ, ಪೌರುಷ ಇದೆ, ಎಲ್ಲಾನು ಇದೆ, ಆದ್ರೂ ಕೂಡ ನಾವು ಇನ್ನೊಬ್ಬರು ಗುಲಾಮರಾಗಿ ಬದುಕ್ತಾ ಇದ್ದೀವಿ, ಇನ್ನೊಬ್ಬರು ಗುಲಾಮರಾಗಿ ಬಾಳ್ತಾ ಇದ್ದೀವಿ. ಅದಕ್ಕೆ ನಮ್ಮಲ್ಲಿ ಆ ತಾಕತ್ತು ಬರ್ತಾ ಇಲ್ಲ. ಇವತ್ತು ಎಚ್ಚರಗೊಳ್ಳಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹುಶಃ ಕೋರೆಗಾಂವ್ ಸಂಶೋಧನೆ ಮಾಡಿರ್ಲಿಲ್ಲ ಅಂದ್ರೆ, ಆ ಕೋರೆಗಾಂವದ ಇತಿಹಾಸ ನಮ್ಮೆಲ್ಲರಿಗೆ ಕೊಟ್ಟಿರ್ಲಿಲ್ಲ ಅಂದ್ರೆ ನಮಗಿನ್ನೂ ಗೊತ್ತಿರ್ಲಿಲ್ಲ, ನಾವು ಹಿಂಗೆ ಹೋಗ್ತಾ ಇದ್ದೀವಿ, ಹಿಂಗೆ ಹೋಗ್ತಾ ಇದ್ದೀವಿ, ನಮಗೆ ಸ್ವಾಭಿಮಾನ ಹುಟ್ಟುತ್ತಿರ್ಲಿಲ್ಲ. ನಮಗೆ ಸ್ವಾಭಿಮಾನ ಹುಟ್ಟಿಸಿದಂತಹ ಪುಣ್ಯಾತ್ಮ ಮೊಟ್ಟ ಮೊದಲನೇದವರು ಯಾರಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನೋದು ನಾವು ಯಾವತ್ತೂ ಮರಿಬಾರ್ದು. ಎಷ್ಟು ಕಷ್ಟ ಉಂಡ್ರು ಅವ್ರಂದ್ರೆ, ಆ ಕಷ್ಟಗಳ ಸರಿಮಣಿ ನೋಡಿದಾಗ ಕಣ್ಣೀರು ಬರ್ತದೆ. ನೀವೆಲ್ಲ ಧಾರಾವಾಹಿದಾಗ ನೋಡ್ತೀರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ನೆಲ್ಸನ್ ಮಂಡೇಲಾ ಅವರು ಒಂದು ಮಾತು ಹೇಳ್ತಾರೆ.
ನಮ್ಮವ್ರು ಏನ್ ಹೇಳ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಯಾಕಂದ್ರೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬ ರಾಜಕೀಯ ವ್ಯಕ್ತಿನ ಮಾಡಿದ್ದಾರೆ, ಹಂಚ್ಕೊಳ್ಳಿಕ್ ಪ್ರಯತ್ನ ಮಾಡ್ತಾರೆ ಇವರು ಅವರು ಅಂತ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಾಜಕೀಯ ವ್ಯಕ್ತಿ ಆಗಿರಬಹುದು, ಆದ್ರೆ ರಾಜಕಾರಣ ಹೆಂಗ ಮಾಡಿದ್ರು ಅಂತ ಕೇಳಿದ್ರೆ 12ನೇ ಶತಮಾನದ ಬಸವಣ್ಣ ಮಾಡಿದಂಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಾಜಕಾರಣ ಮಾಡಿದ್ರು ಹೊರತಾಗಿ ಇಂತಹ ಹೊಲಸು ರಾಜಕಾರಣ ಮಾಡ್ಲಿಲ್ಲ. ಅದಕ್ಕೆ ನೆಲ್ಸನ್ ಮಂಡೇಲ ಅವರು ಹೇಳ್ತಾರೆ, ಜಗತ್ತಿನೊಳಗೆ ಒಂದೇ ಒಬ್ಬ ಸೂರ್ಯ, ಜಗತ್ತಿಗೆ ಒಬ್ಬರೇ ಒಬ್ಬ ಸೂರ್ಯ, ಆದ್ರೆ ಭಾರತೀಯರಿಗೆ ಎರಡು ಸೂರ್ಯ, ಎರಡು ಸೂರ್ಯ ಅಂತ ಹೇಳ್ತಾರೆ. ಒಬ್ಬ ಸೂರ್ಯ ಮುಳುಗುತ್ತಾನೆ, ಒಬ್ಬ ಸೂರ್ಯ ಮುಳುಗ್ತಾನೆ, ಹುಟ್ಟುತ್ತಾನೆ. ಆದ್ರೆ ಹುಟ್ಟಿದ ಮೇಲೆ ಮುಳುಗದೇ ಇರುವಂತಹ ಸೂರ್ಯ ಯಾರಂದ್ರ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ನೆಲ್ಸನ್ ಮಂಡೇಲ ಹೇಳ್ತಾನೆ. ಈ ಮಾತನ್ನ ನಾವ್ ಹೇಳಿದ್ದಲ್ಲ. ಇವತ್ತು ಆ ಕ್ಯಾಂಬ್ರಿಡ್ಜ್ ಯೂನಿವರ್ಸಿಟಿ ಒಳಗೆ ಜಗತ್ತಿನ ಬುದ್ಧಿವಂತ ಯಾರು ಅಂತ ನಾವು ಆಯ್ಕೆ ಮಾಡ್ಲಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ನಾವು ಒಂದಿಷ್ಟು ಲಂಚ ಕೊಟ್ಟು ಮಾಡಿಸ್ಲಿಲ್ಲ. ಅಲ್ಲಿರುವಂತ ಎಲ್ಲ ಜಗತ್ತಿನ ಮಹಾನ್ ಮಹಾಜ್ಞಾನಿ ಕೂಡಿ ವಿಶ್ವದೊಳಗೆ ಒಬ್ಬನೇ ಬುದ್ಧಿವಂತ, ಒಬ್ಬನೇ ಬುದ್ಧಿವಂತ ಯಾರಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಕ್ಯಾಂಬ್ರಿಡ್ಜ್ ಯೂನಿವರ್ಸಿಟಿಯವರು ಕೊಟ್ಟಿದ್ದಾರೆ. ಹಂಗಂತ ಸುಮ್ಮನೆ ಬುದ್ಧಿವಂತರ ಆಗ್ಲಿಲ್ಲ, ನಮ್ಮಂಗೆ ಅವ್ರು ಬದುಕಲಿಲ್ಲ. ಎಷ್ಟು ತಿರಸ್ಕಾರಕ್ಕೊಳಪಟ್ಟಂದ್ರೆ ಒಬ್ಬ ರಿಕ್ಷಾ ಹೊಡೆಯುವಂತ ಮನುಷ್ಯ, ಒಬ್ಬ ರಿಕ್ಷಾ ಹೊಡೆಯುವಂತ ಮನುಷ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಿಕ್ಷಾದಾಗ ಕುಂತಾಗ ನೋಡ್ತಾನೆ, ನೀನ್ ಯಾರು ಅಂತ ಕೇಳ್ದ. ಧೈರ್ಯದಿಂದ ಹೇಳಿದ್ರು, ನಾನು ಇಂಥವ ಅಂತ, ನಾನು ಶೂದ್ರ ಜನಾಂಗದಿಂದ ಬಂದಂತವ. ಹಂಗಂದ್ರೆ ಇಳಿ ಅಂದ ರಿಕ್ಷಾದವ, ಇಳಿ ಅಂದ. ಒಬ್ಬ ಮಾಮೂಲಿ ರಿಕ್ಷಾ ಹೊಡೆಯವ ಇಳಿ ಅಂದ. ಬಾಬಾ ಸಾಹೇಬ್ ಅಂಬೇಡ್ಕರ್ ಇಳಿತಾರೆ. ರಿಕ್ಷಾದವ ಸುಮ್ಮನಿರ್ಲಿಲ್ಲ, ಅವ್ರ ಎದುರುಗಡೆನೆ ಹೋಗಿ ಆ ರಿಕ್ಷಾ ತೊಳಿತಾನೆ, ನೀನು ಮುಟ್ಟಿದ್ದಕ್ಕೆ ಮೈಲಿಗೆ ಆಗ್ಯಾರ ಅಂತ ಹೇಳಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಿಕ್ಷಾದವನಿಗೆ ಒಂದೆರಡು ಕಪಾಳ ಹೊಡಿಬಹುದಾಗಿತ್ತಲ್ಲ, ಅವನ ಜೊತೆ ಜಗಾಡಬಹುದಾಗಿತ್ತಲ್ಲ, ಏಯ್ ದುಡ್ಡು ಕೊಟ್ಟಿನಿ ಅನ್ಬೋದಾಗಿತ್ತಲ್ಲ. ಅಂತ ಸಣ್ಣವನು ಕೂಡ ಜಗಳ ಮಾಡ್ಲಿಕ್ಕೆ ಹೋಗ್ಲಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಹೇಳ್ತಾರೆ, ತಮ್ಮ ಇದು ನಿನ್ನ ತಪ್ಪಲ್ಲ, ನಿನ್ನ ತಲೆಯೊಳಗೆ ತುಂಬಿದ್ದಾರೆ ಮನುವಾದಿಗಳು, ನಿನ್ನ ತಲೆಯೊಳಗೆ ತುಂಬಿದವರು ಮನುವಾದಿಗಳು, ನಿನ್ನ ಜೊತೆ ಜಗಳಾಡಿ ನನಗೆ ಲಾಭ ಇಲ್ಲ, ನಾನು ಇಂಥ ಕಾಲ ತರ್ತೀನಿ, ಒಂದು ಕಾಲ ಹಿಂಗೆ ಬರ್ತದ, ನೀನೇ ನನ್ನ ಕಾಲ ಬಿದ್ದು ರಿಕ್ಷಾದಾಗ ಕೂಡಿಸ್ಬೇಕು, ಅಂತ ಕಾಲ ತಂದೆ ತರ್ತೀನಿ ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೋರಾಟ ಮಾಡ್ತಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೋರಾಟ ಮಾಡ್ತಾರೆ. ಹೋರಾಟ ಮಾಡಿದರೆ ಆ ಸಂವಿಧಾನ ಅವತ್ತು ಪುರಸ್ಕಾರಗೊಂಡ ದಿನ, ಸಂವಿಧಾನ ಪುರಸ್ಕಾರಗೊಂಡ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬಹಳ ಖುಷಿ ಆಗ್ತದೆ, ಆನಂದ ಆಗ್ತದೆ. ಖುಷಿ ಒಳಗೆ ಮುಗುಳ್ನಗ್ತಾ ಹೊರಗೆ ಬರ್ತಿರ್ತಾರೆ. ಹೊರಗೆ ಬಂದಾಗ ಕೃಪಲಾನಿ ಅನ್ನೋ ಕುಹಕ ಹೇಳ್ತಾನೆ, ಕೃಪಲಾನಿ ಅನ್ನೋ ಕುಹಕ ಎದುರು ಬರ್ತಾನೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ, ನೀವೆಲ್ಲ ಬಹಳ ಖುಷಿ ಒಳಗಿದ್ದೀರಿ, ನಿಮ್ಮ ಸಂವಿಧಾನ ಜಾರಿ ಆಯ್ತು ಅಂತ, ಅದನ್ನ ಮರ್ತು ಬಿಡ್ರಿ. ನಿಮ್ಮ ಸಂವಿಧಾನ ಜಾರಿ ಆಗ್ಲಾರ್ದಂಗೆ ನಾವು ಹಿಡ್ಕೊಂತೀವಿ ಮುಷ್ಟಿ ಒಳಗ. ಅದಕ್ಕಾಗಿ ನೀವು ನಗಬೇಡ್ರಿ. ಈ ಖುಷಿ ಬಹಳ ದಿನ ಇರೋದಿಲ್ಲ. ಈ ಖುಷಿ ಇರ್ಲಾರ್ದಂಗ ನಾವು ಮಾಡ್ತೀವಿ ಅಂತ ಕೃಪಲಾನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗಂತಾನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮುಗುಳ್ನಗ್ತಾ ಹೇಳ್ತಾರೆ, ಏ ಕೃಪಲಾನಿ, ಇವತ್ತು ನಾನೊಬ್ಬನೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಇವತ್ತು ನಿನ್ನ ಕಣ್ಣಿಗೆ ಕಾಣೋದು ನಾನೊಬ್ಬನೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ನಾಳೆ ನನ್ನ ಸಂವಿಧಾನ ಓದ್ಕೊಂಡಂತವ್ರು ಮನೆ ಮನೆಗೊಬ್ಬರು ಅಂಬೇಡ್ಕರ್ ಆಗಿ ಹುಟ್ಟುತ್ತಾರೆ. ಅವಾಗ ನಿನ್ನ ಆಟ ನಡೆದಿಲ್ಲ, ನಿನ್ನ ಯಾರ ಆಟ ನಡೆದಿಲ್ಲ ಅಂತ ಹೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಉತ್ತರ ಕೊಡ್ತಾರೆ ಕೃಪಲಾನಿಗೆ. ಅದು ಆಮೇಲೆ ಒಂದಿಷ್ಟು ಯಾರ್ಯಾರು ಏನೇನೋ ಮಾಡಿದ್ರು, ಇವತ್ತು ನಡೀತಾ ಇದೆ. ಸಂವಿಧಾನನ ಹೇಗೆ ಮಾಡ್ತಾರಂತ ಕೇಳಿದ್ರೆ, ಸಂವಿಧಾನನ ಹೇಗ್ ಮಾಡ್ತಾರಂತ ಕೇಳಿದ್ರೆ, ಅವ್ರು ಯಾರು ಮೇಲ್ಜಾತಿಯವರು ಆ ಸಂವಿಧಾನಕ್ಕೆ ಧಕ್ಕೆ ತರೋದಿಲ್ಲ. ಬಹಳ ಪಾಲಿಸಿಗಳಿದಾವೆ ಅವ್ರ ಹತ್ರ, ಅವ್ರ ಹತ್ರ ಬಹಳ ಪಾಲಿಸಿಗಳಿದಾವೆ. ಅವ್ರು ಯಾವತ್ತೂ ಕೆಟ್ಟಾಗಲ್ಲ. ನಮ್ಮವ್ರನ್ನೇ ಎಬ್ಬಿಸಿ ಕೂಡಿಸ್ತಾರೆ, ನಮ್ಮವ್ರನ್ನೇ ಎಬ್ಬಿಸಿ ಕೂಡಿಸ್ತಾರೆ. ನಿನಗೆ ಮಂತ್ರಿ ಪದವಿ ಕೊಡ್ತೀನಿ, ನಮ್ ಕಡೆ ಜೆ ಅನ್ನು ಅಂತಾರೆ. ನಿನಗೆ ಒಂದು ಸೀಟ್ ಕೊಡ್ತೀನಿ, ನಮ್ ಕಡೆ ಜೆ ಅನ್ನು ಅಂತಾರೆ. ಅವೆಲ್ಲದಕ್ಕೆ ಆಸೆ ಬಿದ್ದು ನಮ್ಮವರೇ ಆ ಆಪತ್ತು ತರಬಾರದು. ಅದಕ್ಕಾಗಿ ಹೇಳ್ತೀನಿ, ನಾವು ಜಾಗೃತರಾಗಬೇಕು. ಸಂವಿಧಾನ ಅನ್ನೋದು ಈಗ ಹೇಳಿದ್ರು, ಸಂವಿಧಾನ ಹೋದ್ರೆ ನಾವೆಲ್ಲರೂ ಹೋಗ್ತೀವಿ ಅಂತ ಹೇಳಿದ್ರು ನಮ್ಮ ಸಂಸದರು. ನಾವೆಲ್ಲರೂ ಹೋಗಲ್ಲ ರೀ, ನಾವೆಲ್ಲರೂ ಹೋಗಲ್ಲ. ಭಾರತದ ಇತಿಹಾಸನೇ ಮುಳುಗೋಗ್ಬಿಡ್ತದೆ ಸಂವಿಧಾನ ಹೋದ್ರೆ. ಭಾರತ ಬಿಟ್ಟು ಸಂವಿಧಾನ ಇಲ್ಲ, ಸಂವಿಧಾನ ಬಿಟ್ಟು ಭಾರತ ಇಲ್ಲ. ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ನಾವು ಬರೀ ನಮಗೆ ಅಂಬೇಡ್ಕರ್ ಅವರು ಬಹಳ ಉಪಯೋಗ ಆಗಿದ್ದಾರೆ ಅಂತ ಅಲ್ಲ ಹೇಳ್ತಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ವತಂತ್ರ ಸಿಕ್ಕ ಮೇಲೆ ಆ ವರದಿಗಾರರು ಹೋದ್ರಂತೆ, ಯಾರೋ ಒಬ್ರು ಡಾಕ್ಟರ್ ಹೇಳ್ತಾರೆ, ಈ ಕಥೆಯನ್ನ ನಾನು ನಂಬೋದಿಲ್ಲ. ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕೇಳಕ್ ಹೋದ್ರಂತೆ, ಮಹಾತ್ಮ ಗಾಂಧೀಜಿ ನೋಡಿದ್ರೆ ಆರಾಮಾಗಿ ಮಲಗಿದ್ದಾರೆ, ನೀವ್ ಇನ್ನೂ ರಾತ್ರಿ ಎಚ್ಚರಿದ್ದೀರಲ್ಲ ಅಂತ ಕೇಳಿದ್ರಂತೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಅವಾಗ ಅಂಬೇಡ್ಕರ್ ಹೇಳಿದ್ರಂತೆ, ಏನಪ್ಪಾ ಮಹಾತ್ಮ ಗಾಂಧಿ ಜನ ಹುಷಾರದಾರೆ, ಅದಕ್ಕೆ ಅವ್ರು ಮಲಗಿದ್ದಾರೆ, ನನ್ನ ಜನ ದಡ್ರದಾರೆ, ಅದಕ್ಕೆ ಎದ್ದೀನಿ ಅಂತ ಹೇಳಿ ಯಾರೋ ಕೇಳಿದಂತೆ. ಇದೆಲ್ಲ ಚಪ್ಪಾಳೆ ತಟ್ಟಬೇಡ್ರಿ, ದಡ್ರ ಹೇಳಿದ ಮಾತಿದು, ದಡ್ರ ಹೇಳಿದ ಮಾತಿದು. ಸುಮ್ಮನೆ ತಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಬರೀ ದಲಿತರ ಪರವಾಗಿದ್ದ ಅಂತ ಹೇಳ್ಕೊಳ್ಳಿಕ್ಕೆ ಅದನ್ನ ಹುನ್ನಾರ ಮಾಡಿದ್ದಿದ್ದು ಹೊರತಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಂಗಿದ್ದಿದ್ದಿಲ್ಲ. ಇವು ಯಾವ ಹಾರಗಳು ನಮ್ಗೆ ಶಾಶ್ವತ ಅಲ್ಲ. ನಾವಿಲ್ಲಿ ಕುಂತವ್ರೇ ದೊಡ್ಡವರಲ್ಲ, ನಮ್ಗಿಂತ ದೊಡ್ಡೋರು ನೀವು, ನಮ್ಗಿಂತ ದೊಡ್ಡೋರು ನೀವು. ಯಾಕಂತ ಕೇಳಿದ್ರೆ ನೀವು ಕುಂತದಕ್ಕೆ ನಮಗೆ ಬೆಲೆ ಬಂದದ್ದು ಹೊರತಾಗಿ ನೀವ್ ಇಲ್ದೇ ಇದ್ರೆ ನಾಲ್ಕೇ ಮಂದಿ ಕುಂತ್ರೆ ಏನ್ ಮಾಡ್ತೀವಿ? ಗಂಟೆ ಬಾರಿಸ್ಬೇಕಾಗ್ತದೆ. ನೀವಿದ್ದೀರಲ್ಲ, ನೀವು ದೊಡ್ಡವರು. ನೀವು ನನಗೆ ಇವತ್ತಲ್ಲಿ ಮಕ್ಕಳೆಲ್ಲ ಕುಣಿತಿರ್ಬೇಕಾದ್ರೆ ಆ ಆ ಜೋಶ್ ನೋಡಿದ್ರೆ ನನಗೆ ಕೆಲವು ಜನ ಅಂತಾರೆ, ಏನ್ರಿ ಡಿಜೆ ಹಚ್ಚಿ ಕುಣಿದ್ರು? ಹೌದ್ರಿ, ಕುಣಿತೀವಿ ನಾವು, ಮೆರವಣಿಗೆ ಮಾಡ್ತೀವಿ. ಯಾಕಂತ ಕೇಳಿದ್ರೆ ನಾವು ಬಾಬಾ ಸಾಹೇಬನ ಮೆರವಣಿಗೆ, ಆ ಕೋರೆಗಾಂವದ ಮೆರವಣಿಗೆ ಯಾಕೆ ಮಾಡ್ತೀವಿ ಅಂತ ಕೇಳಿದ್ರೆ ನಮ್ಮದು ಏನ್ ತಾಕತ್ತಂತ ಸಮಾಜಕ್ಕೆ ಗೊತ್ತಾಗ್ಬೇಕು, ಅದಕ್ಕೆ ಮೆರವಣಿಗೆ ಮಾಡ್ತಾ ಇದ್ದೀವಿ ನಾವು. ನಾವು ದುರುದ್ದೇಶದಿಂದ ಮೆರವಣಿಗೆ ಮಾಡಲ್ಲ, ವೈಭವೀಕರಣಕ್ಕೆ ಮೆರವಣಿಗೆ ಮಾಡಲ್ಲ. ಏನಾಯ್ತು ಅನ್ನೋದು ಗೊತ್ತು ಮಾಡಬೇಕು. ಕೋರೆಗಾಂವದ ಇತಿಹಾಸ ಏನು ಅಂತ ಜನಕ್ಕೆ ತಿಳಿಸ್ಲಿಕ್ಕೆ ಆ ಸ್ತಂಭದ ಮೆರವಣಿಗೆ ಮಾಡ್ತೀವಿ. 22 ಜನ ನಮ್ಮವರು ಬಲಿದಾನ ಕೊಟ್ಟು ನಮ್ಮನ್ನು ರಕ್ಷಣೆ ಮಾಡಿದಲ್ಲ, ಅದರ ಪ್ರತೀಕವಾಗಿ ನಾವು ಮಾಡ್ತಾ ಇದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಗೌರವ ಸಲ್ಲಿಸ್ಲಿಕ್ಕೆ ನಾವು ಈ ಕಾರ್ಯಕ್ರಮ ಮಾಡ್ತೀವಿ ಅಂತ ಹೆಮ್ಮೆಯಿಂದ ಹೇಳ್ರಿ. ನಿಮ್ಮೆಲ್ಲರಿಗೂ ನೋಡಿ ನನಗೆ ಆ ಖುಷಿ ನೋಡಿದ್ರೆ, ಈ ವಯಸ್ಸಿನಾಗೂ ಕೂಡ ನೀವು ಕುಣಿಯೋದನ್ನ ನೋಡಿದ್ರೆ ನನಗೂ ಸಹಿತ ಕುಣಿಬೇಕು ಅಂತ ಅನಿಸ್ತಿತ್ತು. ಅಷ್ಟು ಅಷ್ಟು ಖುಷಿ ಆಗಿತ್ತು. ಈ ಖುಷಿ ಯಾವತ್ತೂ ಇರ್ಲಿ, ಯಾವದಕ್ಕೂ ಇರ್ಲಿ. ಒಂದು ಮಾತು ಹೇಳ್ತೀನಿ, ಸಂವಿಧಾನಕ್ಕೆ ಯಾವನಾದ್ರೂ ಕೈ ಎತ್ತಿ ಬೆರಳು ಮಾಡಿದ್ರೆ ನಮ್ಮ ಪ್ರಾಣ ಕೊಟ್ಟು ಸಂವಿಧಾನ ರಕ್ಷಣೆ ಮಾಡೋಣ ಅನ್ನೋ ಮಾತನ್ನು ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಶರಣ.
Suddi 18 ಸದಾ ನಿಮ್ಮೊಂದಿಗೆ.